ಕೊನೆಯ ಅಂತ್ಯಕಾಲದಲ್ಲಿ ಗಂಗಾಜಲವನ್ನ ಸೇವಿಸಬೇಕು. ನಾಲ್ಕು ಗಕಾರಗಳು ನಮ್ಮ ಜೀವನದಲ್ಲಿ ಅತಿ ಮುಖ್ಯವಾದದ್ದು. ಅದರಲ್ಲೂ ಈ ದಿನ ಪ್ರಭು ಶ್ರೀರಾಮನ ಸ್ಮರಣೆಯನ್ನು ಒಂದು ಒಳ್ಳೆ ಮುಗುಳ್ನಗೆ ಇರಲಿ. ನಾಳೆ ನಿಮ್ಮ
ಸರ್ ನಮಸ್ತೆ.
ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ಹಾಂ, ನಾನು ಕಳಿಸ್ತೀನಿ ನಿಮ್ಗೆ, ಬೇಕಾದ್ರೆ ಬನ್ನಿ.
ನಮನವನ್ನ ಸಲ್ಲಿಸುತ್ತಿದ್ದೇವೆ. ಅದು ಯೋಗದ ಮೂಲಕ ನಾವು ನಮನವನ್ನು ಸಲ್ಲಿಸುತ್ತಿದ್ದೇವೆ. ಯೋಗ ಅಂದರೆ ಕೇವಲ ಆಸನಗಳಲ್ಲ, ಮಾನಸಿಕವಾಗಿ ಮತ್ತು ದೈಹಿಕವಾಗಿ ನಾವು ನಾಲ್ಕು ಬಗೆಯ ಯೋಗಗಳಲ್ಲಿ ನಾವು ನಮ್ಮ ಮನಸ್ಸು ಮತ್ತು ದೇಹವನ್ನು ಜೋಡಿಸಬಹುದು. ಒಂದು ಕರ್ಮಯೋಗ, ಭಕ್ತಿಯೋಗ, ಜ್ಞಾನಯೋಗ ಮತ್ತು ರಾಜಯೋಗ. ಈ ನಾಲ್ಕು ಅಂಗಗಳ ಮೂಲಕ ನಾವು ಯೋಗಾಭ್ಯಾಸವನ್ನು ಮಾಡಬಹುದು. ಪ್ರಭು ಶ್ರೀರಾಮ ಕರ್ಮಯೋಗಕ್ಕೆ ಮುಖ್ಯವಾಗಿ ಪ್ರಾಶಸ್ತ್ಯವನ್ನ ಕೊಟ್ಟಿದ್ರು.
ತಮ್ಮ ಕೆಲಸಗಳಲ್ಲಿ, ಪ್ರತಿಯೊಂದು ಕೆಲಸಗಳಲ್ಲಿ ನೀವು ಆನಂದವನ್ನ ಅನುಭವಿಸಬೇಕು ಅನ್ನೋದು ಶ್ರೀರಾಮನ ಬಯಕೆಯಾಗಿತ್ತು. ಪ್ರಭು ಅಂತಹ ಪಿತೃವಾಕ್ಯ ಪರಿಪಾಲಕ ಅಂತ ಶ್ರೀರಾಮನನ್ನ ನಾವು ಈ ದಿನ ಸ್ಮರಿಸುತ್ತಿರುವುದು ನಮ್ಮ ಸೌಭಾಗ್ಯವೇ ಸರಿ. ಕೇವಲ ನಾವು ರಾಮನನ್ನ ಆರಾಧನೆ ಮಾಡಿದ್ರೆ ಸಾಲದು, ರಾಮನ ಆದರ್ಶ ಮತ್ತು ಅವನಲ್ಲಿರುವ ಗುಣಗಳನ್ನ ನಮ್ಮ ಜೀವನದಲ್ಲಿ ನಾವು ಅಳವಡಿಸಿಕೊಳ್ಳಬೇಕು. ಆವಾಗ ಮಾತ್ರ ನಮ್ಮ ಜೀವನ ಸಾರ್ಥಕ ಆಗುತ್ತೆ. ಕೇವಲ ಒಂದು ದಿನ ನಾವು ಶ್ರೀರಾಮನ ಸ್ಮರಣೆ ಮಾಡಿದ್ರಾಗಲ್ಲ. ಅದರಲ್ಲೂ ಯೋಗಿಗಳು ಅನ್ನೋ ಆದರ್ಶ ಪುರುಷರಾಗಿರ್ಬೇಕು, ಸಂಸ್ಕಾರವಂತರಾಗಿರ್ಬೇಕು ಮತ್ತು ಮುಂದಿನ ಪೀಳಿಗೆಗೆ ನಾವು ಸಂಸ್ಕಾರವನ್ನು ಕೊಡುವಂತಹ ಕೆಲಸವನ್ನ ಹೆಚ್ಚೆಚ್ಚು ಮಾಡಬೇಕು. ಈಗಿನ ಮಕ್ಕಳಲ್ಲಿ ಸಂಸ್ಕಾರದ ಕೊರತೆ ಕಾಣ್ತಾ ಇದೆ. ಈಗ ಆ ಸಂಸ್ಕಾರದ ಕೊರತೆಯನ್ನ ನಾವು ಮನೆಗಳಲ್ಲಿ ಮೊದಲು ತುಂಬುವಂತಹ ಕೆಲಸವನ್ನ ನಾವೆಲ್ಲರೂ ಮಾಡಬೇಕು. ಅವಾಗ ಮಾತ್ರ ನಾವು ನಮ್ಮ ಸಂಸ್ಕೃತಿಯನ್ನ ಉಳಿಸಲು ಸಾಧ್ಯ ಇದೆ. ಪ್ರತಿಯೊಬ್ಬರೂ ಸಹ ಶ್ರೀರಾಮನ ಕೃಪೆಗೆ ಪಾತ್ರರಾಗೋಣ, ನಮ್ಮ ಆದರ್ಶವನ್ನ ಸಮಾಜಕ್ಕೆ ಕೊಡೋಣ. ಯೋಗದ ಮೂಲಕ ಇರ್ಬೋದು, ಭಜನೆಗಳ ಮೂಲಕ ಇರ್ಬೋದು, ಮತ್ತೆ ಪ್ರತಿ ವಾರಕ್ಕೊಮ್ಮೆ ಆದರೂ ಸಹ ದೇವಸ್ಥಾನಕ್ಕೆ ಹೋಗಿ ಪ್ರಾರ್ಥನೆಯನ್ನು ಸಲ್ಲಿಸುವಂತಹ ಕೆಲಸ ಆಗಬೇಕು. ಇಲ್ಲಿ ಮತ್ತೆ ಜ್ಞಾನವನ್ನ ಪಡೆಯಬೇಕು. ಯಾವುದೇ ಗ್ರಂಥಗಳಿರಲಿ, ರಾಮಾಯಣ, ಮಹಾಭಾರತ, ಭಗವದ್ಗೀತೆಯಂತಹ ಮಹಾನ್ ಗ್ರಂಥಗಳನ್ನ ಜೀವನದಲ್ಲಿ ಒಮ್ಮೆನಾದ್ರೂ ಓದ್ಬೇಕಂತೆ. ಅದರಲ್ಲೂ ಒಬ್ಬ ಮನುಷ್ಯ ಅದನ್ನು 4 ಗಕಾರಗಳನ್ನ ಜೀವನದಲ್ಲಿ ಮಾಡಲೇಬೇಕು ಅಂತ ಹೇಳ್ತಾರೆ. ಒಂದು ಗೋವಿಂದ ನಾಮ ಸ್ಮರಣೆ, ಒಂದು ಭಗವದ್ಗೀತೆ ಮತ್ತು ಗೋದಾನ. ಅಂತ್ಯಕಾಲದಲ್ಲಿ ಗಂಗಾ ಜಲವನ್ನು ಸೇವಿಸಿದರೆ ಮಾತ್ರ ಆ ಮನುಷ್ಯನಾಗಿದ್ದಕ್ಕೆ ಸಾರ್ಥಕ ಅಂತ ಹೇಳ್ತಾರೆ.